ಗುಂಜಪ್ಪ ಅವರೇ, ಯಾರೋ ದೂರದಲ್ಲಿ ಯಾರೋ ಬರ್ತಾ ಇರಂಗವ್ರೆ. ಓ, ನಿಮ್ಮ ಅಣ್ಣ ಮಗ ಕಂಡಂಗೆ ಕಾಣ್ತಾವನೆ. ನಿಮ್ಮ ಅಣ್ಣನ ಮಗನ ಒಸಿ ನೋಡಿದ್ಯಾ? ನಮ್ಗೆ ಯಾವ್ದನ ಕೆಲಸ ಇದ್ದಿದ್ರೆ ಕೇಳು.
ಕೆಲಸ ಅಂದರೆ ನಮ್ಗೆ ಗೊತ್ತಿಲ್ಲ, ನಿಮ್ಮ ಅವ್ರನ್ನೇ ಕೇಳ್ರಿ ಕೆಲಸಕ್ಕೆ.
ತಡೀರಿ ವಸಿ, ಬಂದರೆ ಯಾವ್ದನ ಕೆಲಸ ಗಿಲ್ಸ ಇದ್ದತ್ತ ಕೇಳೋಣ.
ಏನ್ ದೊಡ್ಡಪ್ಪ, ಚೆನ್ನಾಗಿದ್ಯಾ? ಏನಣ್ಣ, ಚೆನ್ನಾಗಿದ್ಯಾ?
ಓ, ಚೆನ್ನಾಗಿದ್ದೀನಪ್ಪ. ಯಾವಾಗ ಬಂದೆ ಬೆಂಗಳೂರಿಂದ?
ಇವಾಗಲೇ ಬಂದಣ್ಣ. ಅಲ್ಲೊಂದು ಐದು ಎಕರೆ ಜಮೀನಿತ್ತು, ಜಮೀನು ನೋಡ್ಕೊಳಕ್ ಬಂದೆ.
ಹಾಂ,
ಏನಣ್ಣ, ಏನು ಕ್ಯಾಮೆ ಇಲ್ವಾ? ದೊಡ್ಡ ದೊಡ್ಡಪ್ಪನ ಜೊತೆ ಮರದಡಿ ಕುತ್ಕೊಬಿಟ್ಟಿದ್ಯಾ?
ಏನು ಮಾಡವ, ಹಳ್ಳಿ ಕಡೆ ಜಮೀನು ಗಿಮೀನು ಇದ್ರೆ ಕೆಲಸ ಇದ್ದತ್ತು. ನಮ್ಗೆ ಯಾವ ಕೆ- ಜಮೀನು?
ಜಮೀನಿಲ್ಲ.
ನಿಮ್ಮ ಸಿಟೀಲಿ ಯಾವ್ದನ ಕೆಲಸಕ್ಕೆ ಕ್ಯಾಮೆ ಗಿಮೆ ಇದ್ರೆ ಹೇಳು, ಬಂದು ಮಾಡುವ.
ಓ, ಇವನೇನು ನನ್ನೆಗರಿಗೆ ಇರ್ತಾವನೆ. ಲಾಸ್ಟ್ ಟೈಮ್ ನನ್ನ ಮಗ ನನ್ಗೆ ಕೊಟ್ಟಿದ್ದ, ಇವಾಗ ಇವನ್ ಕೊಡ್ತೀನಿ. ಹಾ ಅಣ್ಣ, ಸ್ಟೇಟ್ ಬೇಕಾ ಸೆಂಟ್ರಲ್ ಬೇಕಣ್ಣ?
ಓದಿರೋದೇ ಮೂರನೇ ಕ್ಲಾಸ್ ಅಂತೆ, ಯಾವುದೋ ಒಂದು ಒಳ್ಳೆ ಕೆಲಸ ಕೊಡಿಸು.
ನೀರಲ್ಲಿ ದಮ್ ಕಟ್ತೀಯಾ?
ಏನು ಹಿಂಗನ್ಬಿಟ್ಟೆ? ಹಳ್ಳಿಲಿ ಹುಟ್ಟಿ ಈಜು ಬಂದಿಲ್ಲ ಅಂದರೆ ಅವನ ಮಗನ? ನಾನು ನೀರಿಗೆ ಇಳ್ದ ಅಂದರೆ ಎಷ್ಟೊತ್ತು ದಮ್ ಕಟ್ತೀನಿ ಗೊತ್ತಾ? ಹೋದ ವಾರದಲ್ಲಿ ಕಾಳೆ ಮಗ ನೀರಲ್ಲಿ ಮುಳುಗ್ಬಿಟ್ಟಿದ್ದ. ಯಾರು ಹಳ್ಳಿಯವರು ಯಾರೂ ಹುಡುಕಕ್ಕಾಗಿಲ್ಲ. ನಾನು ಹುಡುಕಿ ತೆಗ್ದು ಅವನ ಜೀವ ಉಳಿಸಿದ್ದೀನಿ ಗೊತ್ತಾ? ಹೌದು, ನೀರ್ನಾಗ ಏನು ಕೆಲಸ?
ನಮ್ಮ ಕರ್ನಾಟಕ ಸರ್ಕಾರದ್ದೇ ಮಂಗಳೂರಲ್ಲಿ ದೊಡ್ಡ ಬೋಟ್ ಇದೆಯಂತೆ, ಮಾಡ್ತೀಯ ಅದ್ರಲ್ಲಿ ಕೆಲಸ?
ಅಲ್ಲ ಕಣ್ಲ, ನಾನು ಮಂಗ್ಳೂರು ಬೋಟ್ನಾಗೆ ದಮ್ ಕಟ್ಟಿ ಮಾಡೋ ಕೆಲಸ ಯಾವ್ದಲ್ಲ?
ಏನಿಲ್ಲ ಕಣಣ್ಣ, ಬೋಟಲ್ಲಿ ಇಡ್ತೀಯ ನೀನು, ಬೋಟ್ ಎಲ್ಲಿ ಗಂಟ ಹೋಗುತ್ತೆ ಹೋಗ್ಬೇಕು. ಸೆಂಟ್ರ್ ಸಮುದ್ರದಲ್ಲಿ ಡೀಸೆಲ್ ಖಾಲಿ ಆಗ್ಬಿಟ್ರೆ ನೀನು ಅಲ್ಲಿಂದ ಈಜ್ಕೊಂಡು ದಮ್ ಕಟ್ಕೊಂಡು ತಳ್ಕೊಂಡು ಹೋಗ್ಬೇಕಣ್ಣ, ಅಷ್ಟೇ ನಿನ್ನ ಕೆಲಸ ನೋಡು.
ಲಾಸ್ಟ್ ಟೈಮ್ ನಾನು ಕೆಲಸ ಕೊಟ್ಟೆ, ಇವತ್ತು ಅವನು ಕೊಟ್ಟವನೆ. ಸರಿನಪ್ಪ, ಬರ್ತೀನಿ. ನಂಜಪ್ಪನ ಮಗ ಗುಂಜಪ್ಪ. ಓಯ್ ಡ್ರಾ ಡ್ರಾ.